ಆತ್ಮೀಯ ವಿದ್ಯಾರ್ಥಿಗಳೇ, ನಾವಿಲ್ಲಿ ಚಂದ್ರಗಿರಿಯ ತೀರದಲ್ಲಿ ಈ ಒಂದು ಕಾದಂಬರಿಯ ಒಂದು ನೋಟ್ಸನ್ನು ನೋಡ್ತಾ ಹೋಗೋಣ. ಮೊಹಮ್ಮದ್ ಖಾನರ ಸ್ವಭಾವವನ್ನು ತಿಳಿಸಿ ಅಂತಿದೆ. ಕೆಲಸದ ವಿಷಯದಲ್ಲಿ ಮೊಹಮ್ಮದ್ ಖಾನರು ಸೋಮಾರಿಯಾಗಿರ್ತಾರೆ. ಮಗಳಾದಂತಹ ನಾದಿರ ಬದುಕಿಗೆ ಕೊಳ್ಳಿ ಇಟ್ಟಂತಹ ತಂದೆ, ಅಂದರೆ ಮಗಳಾದಂಥ ನಾದಿರಾಳಿಗೆ ಇಲ್ಲಿ ಇವರು ನಾದಿರಳನ್ನು ಅಳಿಯನಿಂದ ದೂರ ಮಾಡ್ತಾರೆ, ರಶೀದಿಂದ ದೂರ ಮಾಡ್ತಾರೆ. ಯಾಕೆಂದರೆ ಜಮೀಲಾ ಮದುವೆಗೆ ದುಡ್ಡು ಕೇಳಿದಾಗ ರಶೀದು ಇಲ್ಲ, ನಾನೇನು ಬ್ಯಾಂಕ್ ಇಟ್ಕೊಂಡಿದ್ದೀನಿ ಅಂತೇಳಿ ಖಾನ್ರಿಗೆ ಹೇಳಿದಾಗ ಖಾನರು ಹೇಳ್ದೆ ಕೇಳದೆ ಸೀದಾ ರಶೀದ್ ಮನೆಗೆ, ರಶೀದ್ ಅಂಗಡಿಲಿದ್ದಾಗ ರಶೀದ್ ಮನೆಗೆ ಹೋಗಿ ಸುಳ್ಳು ಹೇಳಿ ಮಗಳನ್ನ ಕರ್ಕೊಂಬಂದ್ಬಿಡ್ತಾನೆ. ಆಮೇಲೆ ಮಗಳನ್ನ ಇಲ್ಲಿ ಕಳಿಸ್ಕೊಡೋದಿಲ್ಲ. ಆಮೇಲೆ ಅವರೊಬ್ಬ ಹಣದಾಸೆಯ ವ್ಯಕ್ತಿಯಾಗಿರ್ತಾರೆ, ಹಣಕ್ಕೆ ಆಸೆ ಪಟ್ಟಿರ್ತಾರೆ, ಸಂಪ್ರದಾಯ ಪಾಲಕನಾಗಿರ್ತಾರೆ. ಸಂಪ್ರದಾಯವನ್ನು ಪಾಲಿಸೋದಕ್ಕೋಸ್ಕರ ಇಲ್ಲಿ ಭಾಳಷ್ಟು ಒತ್ತನ್ನು ಕೊಡ್ತಾರೆ. ಅಂದರೆ ಇಲ್ಲಿ ತಲಾಕ್ ಆಗಿರುತ್ತಲ್ಲ, ಇವು ತಲಾಕ್ ಕೊಡಿಸಿರ್ತಾನಲ್ಲ ನಾದಿರಾಗೆ, ಆಮೇಲೆ ಅವ್ರನ್ನ ಒಂದು ಮಾಡೋದಕ್ಕೆ ಭಾಳಷ್ಟು ಇಲ್ಲಿ ಕಷ್ಟ ಆಗುತ್ತೆ. ಸೊ ಆ ಸಂದರ್ಭದಲ್ಲಿ ಸಂಪ್ರದಾಯವನ್ನು ಬಿಟ್ಕೊಡೋದಿಲ್ಲ, ಮಗಳನ್ನು ಬಿಟ್ಕೊಡೋದಿಲ್ಲ. ಅದನ್ನು ಕೂಡ ಇಲ್ಲಿ ನಾವು ಗಮನಿಸ್ಬೋದು. ಆ ನಂತರದಲ್ಲಿ ಇಲ್ಲಿ ಧಾರ್ಮಿಕ ನಿಷ್ಠೆಯ ವ್ಯಕ್ತಿಯಾಗಿರ್ತಾರೆ. ಅಂದರೆ ಅವರು ವಾರಕ್ಕೆ ಏನು ನಮಾಜ್ಗೆ ಹೋಗುವ ಸಮಯಕ್ಕೆ ಸರಿಯಾಗಿ ನಮಾಜ್ಗೆ ಹೋಗುವಂಥದ್ದು ಅದೆಲ್ಲ ಕೂಡ ಮಾಡ್ತಾ ಇರ್ತಾರೆ. ಸೊ ತನ್ನ ಕುಟುಂಬದ ಮೇಲೆ ಪ್ರಭುತ್ವ ಹೊಂದಿರುವ ಹಿರಿಯ ವ್ಯಕ್ತಿ, ಅಂದರೆ ತಮ್ಮ ಫ್ಯಾಮಿಲಿ ಮೇಲೆ ಭಾಳಷ್ಟು ಪ್ರಭುತ್ವ ಸಾಧಿಸಿರ್ತಾರೆ. ಫಾತಿಮಾಗೂ ಇಲ್ಲಿ ಸಂಪೂರ್ಣ ಅಧಿಕಾರವನ್ನು ಕೊಟ್ಟಿರಲ್ಲ, ಅವ್ರ ಮೇಲೆ ಒಂದು ರೀತಿ ದಬ್ಬಾಳಿಕೆ ಎಲ್ಲ ಕೂಡ ಮಾಡಿಕೊಂಡು ಆಳ್ವಿಕೆ ಮಾಡ್ತಾ ಇರ್ತಾರೆ. ಮಕ್ಕಳ ಮೇಲೂ ಅಷ್ಟೇ. ಸೊ ಹಾಗೆ ಅಳಿಯನ ಮೇಲೂ ದಬ್ಬಾಳಿಕೆನ ನಡೆಸ್ತಾ ಇರ್ತಾರೆ. ಹಾಗೆ ಇಲ್ಲಿ ಅವರಿಗೆ ಗೌರವ, ಶಿಸ್ತಿನ ಜೀವನ ಮತ್ತು ಸಮಾಜದ ಅಸ್ತಿತ್ವ ಕಾಪಾಡುವ ಸಂಕಲ್ಪ.
ನಿಯಮ ಪಾಲನೆಯನ್ನು ಕೂಡ ಮಾಡ್ತಾ ಹೋಗ್ತಾರೆ. ಅಂದರೆ ಕೆಲವು ವಿಷಯದಲ್ಲಿ ಅವರು ಕೂಡ ಡಿಸಿಪ್ಲಿನನ್ನು ಮೇಂಟೈನ್ ಮಾಡಿದರು. ಅಂದರೆ ಫಾತಿಮಾಳನ್ನು ಬಿಟ್ಟು ಅನ್ಯ ಸ್ತ್ರೀಯರನ್ನು ಅವ್ರು ಯಾವತ್ತೂ ಕೂಡ ಕೆಟ್ಟ ದೃಷ್ಟಿಯಲ್ಲಿ ನೋಡಿರಲಿಲ್ಲ. ಅವರ ಒಂದು ಕ್ಯಾರೆಕ್ಟರಲ್ಲಿ ಗಂಭೀರತೆ ಮತ್ತು ಅಧೀನತೆಯ ಅಪೇಕ್ಷೆ ಇದೆ. ಅವರಿಗೆ ಒಂದು ರೀತಿ ಅವರು ಅಧೀನವಾಗೇ ಇರಬೇಕೆಲ್ಲರೂ ಅನ್ನುವಂಥ ರೀತಿಯಲ್ಲಿದೆ. ಅವರು ತಮ್ಮ ಮನೋಭಾವದ ಮೇಲೆ ತೀವ್ರ ನಂಬಿಕೆ ಇಟ್ಕೊಂಡು ಬೇರೆಯವರ ಭಾವನೆಗಳನ್ನ ಅವರು ಒಪ್ಕೊಳ್ಳೋಕೆ ರೆಡಿ ಇರೋದಿಲ್ಲ. ತಮ್ಮ ಮೇಲೇ ಎಲ್ಲ ನನ್ಗೆ ಹೇಳಿದ್ದೆ ಕೇಳಬೇಕು ಅನ್ನುವಂಥ ಭಾವನೆ ಇದ್ದಂಥ ವ್ಯಕ್ತಿ ಈ ಒಬ್ಬ ಮೊಹಮ್ಮದ್ ಖಾನು. ಹಾಗೆ ಇಲ್ಲಿ ತಮ್ಮ ಬಾಂಧವ್ಯಗಳಲ್ಲಿ ಧರ್ಮ ಮತ್ತು ಸಂಪ್ರದಾಯಕ್ಕಿಂತ ಮಿಗಿಲಾಗಿರುವಂಥದ್ದು ಪ್ರೀತಿ ಅಲ್ಲ ಅನ್ನುವಂಥದ್ದು ಅವ್ರ ಭಾವನೆ. ನಮ್ಮ ಧರ್ಮನೇ ಮುಖ್ಯ ಅನ್ನುವಂಥ ಭಾವನೆ ಅವ್ರಿಗಿರುತ್ತೆ. ಕಟ್ಟರ್ವಾದಿಯಾಗಿರ್ತಾರೆ. ಸೊ ಇದೆಲ್ಲ ಕೂಡ ಈ ಸ್ವಭಾವ ಎಲ್ಲ ಕೂಡ ಫಾತಿಮಾಳ ಜೀವನದಲ್ಲೂ ಹಾಗೆ ನಾದಿರ ಜೀವನದಲ್ಲೂ ಭಾಳಷ್ಟು ಇಂಪ್ಯಾಕ್ಟನ್ನು ಮಾಡ್ತಾ ಹೋಗುತ್ತೆ. ಇದು ಮೊಹಮ್ಮದ್ ಖಾನರ ಸ್ವಭಾವ. ಇನ್ನು ಫಾತಿಮಾಳಿಗೆ ಮದುವೆಯಾದಾಗ ಅವಳ ಮನಸ್ಥಿತಿಯನ್ನು ಕಾದಂಬರಿಕಾರರು ಹೇಗೆ ಚಿತ್ರಿಸಿದ್ದಾರೆ? ಫಾತಿಮಾಳಿಗೆ ಮದುವೆಯಾದಾಗ ಅವಳು ಚಿಕ್ಕ ವಯಸ್ಸಿನ ಇನ್ನು ಒಂದು ಮಗು. ಆ ಚಿಕ್ಕ ಒಂದು ಮಗುವಿಗೆ ಇನ್ನು ಜೀವನದ ಬಗ್ಗೆ ಏನು ಮೆಚುರಿಟಿ ಇಲ್ಲದೆ ಇದ್ದಾಗಲೇ ಮದುವೆ ಆಗುತ್ತೆ. ಆದರೆ ಅವಳು ಭಾಳಷ್ಟು ಕನಸು ಕಂಡಿರ್ತಾಳೆ. ಮದುವೆ ಅಂದರೆ ಏನೇನೋ ಅಂದ್ಕೊಂಡಿರ್ತಾಳೆ. ಆದರೆ ಇಲ್ಲಿ ಅದು ಯಾವುದು ಕೂಡ ಇರೋದಿಲ್ಲ. ಮದುವೆಯಾದ ಮಾರನೇ ದಿನ ಏನು ಅವ್ರ ಮೊದಲ ರಾತ್ರಿಯಲ್ಲೇ ಇಲ್ಲಿ ಗಂಡ ತನ್ನ ಮೇಲೆ ಬಲಾತ್ಕಾರ ಮಾಡಿರ್ತಾನೆ, ದೌರ್ಜನ್ಯ ಮಾಡಿರ್ತಾನೆ, ಒತ್ತಾಯಪೂರ್ವಕವಾಗಿ ಆಕೆಯ ಮೇಲೆ ಒಂದು ರೀತಿ ಲೈಂಗಿಕವಾಗಿ ದಬ್ಬಾಳಿಕೆ ದೌರ್ಜನ್ಯದಿಂದ ವರ್ತನೆ ಮಾಡಿರ್ತಾನೆ, ಅಲ್ಲಿ ಹಿಂಸೆಯನ್ನು ಕೊಟ್ಟಿರ್ತಾನೆ. ಅವಳು ಅಳೋದಕ್ಕೆ ಶುರು ಮಾಡಿದಾಗ ಅವಳಿಗೆ ಒಡೆದು ಅವಳಿಗೆ ಹಿಂಸೆ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾನೆ, ಸಾಯಿಸ್ಬಿಡ್ತೀನಿ ಅಂತ ಎದುರಿಸುವಂಥ ಕೆಲಸ ಮಾಡ್ತಾನೆ. ಹಾಗಾಗಿ ಇಲ್ಲಿ ಅವಳ ಮನಸ್ಸಲ್ಲಿ ಭಯ, ಗೊಂದಲ, ಭವಿಷ್ಯದ ಅನಿಶ್ಚಿತತೆ ನೆಲೆಯೂರಿರುತ್ತೆ. ಅವಳಿಗೆ ತನ್ನ ವ್ಯಕ್ತಿತ್ವ ಮುರಿದಂತೆ ತೋಚ್ತಾ ಇರುತ್ತೆ. ಈ ಅವಮಾನ, ನಿರ್ವಿಕಲ್ಪತೆ, ಹೆದರಿಕೆಯು ಅವಳೊಳಗಿನ ಜೀವಂತಿಕೆಯನ್ನು ಕೊಲ್ಲೋ ಥರ ಇತ್ತು. ಅಂದರೆ ಅವಳು ಎಲ್ಲೂ ಹೋಗೋಗಿರ್ಲಿಲ್ಲ. ಒಂದ್ಸಲ ಅವ್ರ ತಂಗಿ ಮಗನ ಮದುವೆಗೆ ಹೋದಾಗ ಸೊ ಅವಳು ಲೇಟಾಗಿ ಬಂದಿದ್ದಕ್ಕೆ ಗಂಡ ಅಲ್ಲೇ ಹೊಡೆದಿದ್ದ. ಬಿಟ್ಟೋಗೋದಕ್ಕೆ ಬಂದಿದ್ರಲ್ಲ ಅವ್ರ ತಂಗಿ ಮಗ, ಅವ್ರ ಎದುರಿಗೇನೆ ತನ್ನ ಹೆಂಡ್ತಿನ ಮೊಹಮ್ಮದ್ ಖಾನ್ ಹೊಡೆದ್ಬಿಟ್ಟಿದ್ದ. ಹಾಗಾಗಿ ಭಯದಲ್ಲಿ ಜೀವನ ನಡೆಸ್ತಾ ಇರುವಂಥವಳು ಫಾತಿಮಾ ಆಗಿರ್ತಾಳೆ. ಫಾತಿಮಾಳಿಗೆ ಸತ್ತು ಬದುಕಿದ ಅನುಭವವಾಗಿತ್ತು ಎಂದು ಕಾದಂಬರಿಕಾರರು ಹೇಳಲು ಕಾರಣ ಏನು ಅಂದರೆ, ಇಲ್ಲಿ ಅವಳು 2-3 ಸಲ ಒಂದು ಕಷ್ಟದ ಸಂದರ್ಭವನ್ನು ಎದುರಿಸ್ತಾಳೆ. ಒಂದು ಬಂದ್ಬಿಟ್ಟು ಇಲ್ಲಿ ಅವಳು ಮದುವೆಗೆ ಹೋಗಿ ಬರುವಾಗ ಲೇಟಾಗಿ ಬಂದಿದ್ದಕ್ಕೆ ಒಡೆದಂತಹ ಸಂದರ್ಭ. ಸೊ ಆಮೇಲೆ ಇನ್ನೊಂದು ಸಲ ಅವಳು ತೆಂಗಿನ ಮಡಲನ್ನು ರೆಡಿ ಮಾಡಬೇಕಾದ್ರೆ ಆವಾಗ ಒಂದು ಸಲ ಅವಳಿಗೆ ಆ ರೀತಿ ಅನುಭವ ಆಗಿರುತ್ತೆ. ಸೊ ಇಲ್ಲಿ ತೆಂಗಿನ ಮಡಲನ್ನು ನೆನೆಸೋದಕ್ಕೆ ಹೋದಾಗಂಥ ಸಂದರ್ಭದಲ್ಲಿ.